ಚೆನ್ನಮ್ಮ ಅವರ ವಿಜಯೋತ್ಸವ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರೇ कानून संसदीय सचिव एच के पाटील बेलगवी जिला उस्तारी सचिव सतश जारकिहल श्रीमती लक्ष्मी आर्बाकर ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ಗೌಡ ಪಾಟೀಲ್ ಅವರೇ ಈ ಕ್ಷೇತ್ರದ ಶಾಸಕರಾದಂಥ ರಿಜ್ವಾನ್ ಅರ್ಷದ್ ಅವರೇ ಮುಖ್ಯ ಕಾರ್ಯದರ್ಶಿಗಳಾದಂಥ シャルिनी रजनीश ओरे ಎಲ್ಲ ಆ ಗ್ರಾಮೀಣ ಅಭಿವೃದ್ಧಿ ಸ티브ರಾದಂತ ಪ್ರಿಯಾಂಕ್ ಕರ್ಗೆ ಓರೆ ವೇದಿಕೆ ಮೇಲೆ ಇರತಕ್ಕಂತ ಎಲ್ಲ ಶಾಸಕ ಮಿತ್ರರ ಇಲ್ಲಿ ನೆರೆದಿರತಕ್ಕಂತ ಎಲ್ಲ ಅಧಿಯ ಬಂಧುಗಳೇ ತಾಯಂದಿರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಳೇ ಇತರ ಎಲ್ಲ ಸ್ನೇಹಿತರೆ ಮಾಧ್ಯಮದ ಗೆಳೆಯರೇ ಇವತ್ತು ಕಿತ್ತೂರು ಚೆನ್ನಮ್ಮನವರ ಉತ್ಸವ ಅಕ್ಟೋಬರ್ ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಕಿತ್ತೂರಿನಲ್ಲಿ ನಡೀತಾ ಇದೆ ಅದರ ಅಂಗವಾಗಿ ಉದ್ಘಾಟನೆ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ ಯುದ್ಧದ ವಿಜಯ ಆಗಿ ಎರಡು ನೂರು ಅದರ ಅಂಗವಾಗಿ ವಿಜಯೋತ್ಸವವನ್ನು ನಾವು ಆಚರಣೆ ಮಾಡುತ್ತಾ ಇದ್ದೇವೆ ಇವತ್ತು ವಿಜಯ ಜ್ಯೋತಿ ಯಾತ್ರೆ ಇವತ್ತಿನಿಂದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಕಿತ್ತೂರನ್ನು ತಲುಪ್ತದೆ ನಾವು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು ಅಕ್ಟೋಬರ್ ಅವತ್ತು ವಿಜಯೋತ್ಸವವನ್ನು ಕಿತ್ತೂರಿನಲ್ಲಿ ಆಚರಣೆ ಮಾಡ್ತೀವಿ ರಾಣಿ ಚೆನ್ನಮ್ಮನವರು ನಮ್ಮೆಲ್ಲರಿಗೂ ಕೂಡ ಸ್ವಾಭಿಮಾನದ ಸಂಕೇತ ಅವರು ಬ್ರಿಟಿಷ್ನವರು ವಿಧಿಸಿದಂಥ ತೆರಿಗೆಯನ್ನು ವಿರೋಧ ಮಾಡಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥದನ್ನು ವಿರೋಧ ಮಾಡಿ ಬ್ರಿಟಿಷನವರಿಗೆ ತೆರಿಗೆ ಕೊಡಲ್ಲ ಅಂತೇಳಿ ನೇರವಾಗಿ ಬ್ರಿಟಿಷರಿಗೆ ಹೇಳಿದಂಥ ದಿಟ್ಟ ಮಹಿಳೆ ಅಂತಕ್ಕಂಥದ್ದನ್ನ ಇವತ್ತು ಅವು ನೆನಪು ಮಾಡ್ಕೋಬೇಕಾಗ್ತದೆ ಸಂಗೊಳ್ಳಿ ರಾಯಣ್ಣವರು ಕೂಡ ಇವರ ಸೈನಿಕ ಸೈನ್ಯದಲ್ಲೇ ಇದ್ರು ಮೊದಲನೇ ಯುದ್ಧದಲ್ಲಿ ಕಿತ್ತೂರು ರಾಣಿ ಅವರಿಗೆ ಜಯ ಆಗ್ತದೆ ಆದ್ರೆ ಎರಡನೇ ಯುದ್ಧದಲ್ಲಿ ಬ್ರಿಟಿಷ್ನವರು ಹೆಚ್ಚು ಸೈನ್ಯದಿಂದ ಬಂದು ಕಿತ್ತೂರನ್ನ ಆಕ್ರಮಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಮತ್ತೆ ರಾಣಿ ಚೆನ್ನಮ್ಮನವರು ಸೆರೆನೂ ಕೂಡ ಹಾಕ್ತಾರೆ ನಾವೆಲ್ಲರೂ ಕೂಡ ಇವತ್ತು ಕಿತ್ತೂರಾಣಿ ಚೆನ್ನಮ್ಮನವರಿಂದ ಸಂಗೊಳ್ಳಿ ರಾಯಣ್ಣಿಂದ ಸ್ಫೂರ್ತಿಯನ್ನು ಪ್ರೇರಣೆಯನ್ನು ಪಡ್ಕಬೇಕಾಗಿರ್ತಕ್ಕಂಥದ್ದು ಅವರ ದೇಶ ಪ್ರೇಮ ನಾಡಿನ ಪ್ರೇಮ ಮತ್ತೆ ಸ್ವಾಭಿಮಾನ ಇವುಗಳನ್ನು ಕಿತ್ತೂರು ರಾಣಿ ಚೆನ್ನಮ್ಮನವರಿಂದ ಕಲಿಯಬೇಕಾಗ್ತದೆ ಅದಕ್ಕೋಸ್ಕರವೇ ನಮ್ಮ ದೇಶದಲ್ಲಿ ಆಗಿದಂಥ ಎಲ್ಲ ರಾಣಿಯರಲ್ಲಿ ಕಿತ್ತೂರಾಣಿ ಚೆನ್ನಮ್ಮನವರು ಇರ್ತಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಕಿತ್ತೂರು ಉತ್ಸವವನ್ನು ಕಿತ್ತೂರಿನಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಕಿತ್ತೂರಿನ ಅಭಿವೃದ್ಧಿಗೆ ಎಲ್ಲ ರೀತಿಯ ಸಹಕಾರವನ್ನು ಬೆಂಬಲವನ್ನು ಕೊಡ್ತಾ ಇದ್ದೀವಿ ಸಭಾಗೌಡ ಪಾಟೀಲ್ ಶಾಸಕರು ಅದರ ನೇತೃತ್ವವನ್ನು ವಹಿಸಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ನಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು ಕಿತ್ತೂರಾಣಿ ಚೆನ್ನಮ್ಮನವರ ವಿಜಯ ಜ್ಯೋತಿ ಯಾತ್ರೆ ಉದ್ಘಾಟನೆ ಸೇರಿದ್ದೇವೆ ನಾವೆಲ್ಲರೂ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡೋಣ ಮತ್ತು ಇದೇ ಸಂದರ್ಭದಲ್ಲಿ ಇವತ್ತು ಮಹಾತ್ಮ ಗಾಂಧೀಜಿಯವರ ಜಯಂತಿ ಕೂಡ ಕಾಕತಾಳೆ ಎಂಬಂತೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನವೂ ಕೂಡ ಇವತ್ತೇ ಅದನ್ನು ಕೂಡ ಈಗಾಗಲೇ ನಾವು ಗಾಂಧಿ ಭವನದಿಂದ ವಿಧಾನಸೌಧದಲ್ಲಿರ್ತಕ್ಕಂಥ ಗಾಂಧಿ ಪ್ರತಿಮೆಯವರಿಗೆ ಪಾದಯಾತ್ರೆಯಲ್ಲಿ ಬಂದಿದ್ದೇವೆ ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ಸರ್ಕಾರ ಎರಡೂ ಕೂಡ ಇದನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತು ಒಂಬೈ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕನೇದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಅದಕ್ಕೆ ಈಗ ನೂರು ವರ್ಷ ತುಂಬುತ್ತಾ ಇದೆ ನೂರು ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಅದರಿಂದ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಇಡೀ ವರ್ಷ ಇಡೀ ವರ್ಷ ಆ ಶತಮಾನೋತ್ಸವ ದಿನವನ್ನು ಆಚರಣೆ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾ ಇದ್ದೀವಿ ಸೊ ಅದು ಬೆಳಗಾವಿನಲ್ಲಿ ಪ್ರಾರಂಭ ಆಗ್ತದೆ ಅದಕ್ಕೆ ಒಂದು ಸಮಿತಿ ಕೂಡ ಮಾಡಿದ್ದೀವಿ ಎಚ್ ಕೆ ಪಾಟೀಲ್ರು ಅದರ ಅಧ್ಯಕ್ಷರು ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನು ಬೆಂಬಲವನ್ನು ನಾವು ಕೊಡ್ತಾ ಇದ್ದೀವಿ ಬಹಳ ಮುಖ್ಯವಾಗಿ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡ್ಲಿಕ್ಕೆ ಅವರು ಅದರ ನೇತೃತ್ವವನ್ನು ವಹಿಸಿ ಶಾಂತಿಯುತವಾಗಿ ಸತ್ಯಾಗ್ರಹದಿಂದ ಬ್ರಿಟಿಷ್ನವರನ್ನು ಈ ದೇಶದಿಂದ ತೊಲಗಿಸಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂಥ ಮುಂಚೂಣಿ ಅದರ ನಾಯಕತ್ವವನ್ನು ವಹಿಸಿದ್ದವರು ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿನಲ್ಲಿ ಪ್ರಾರಂಭ ಆಗುತ್ತೆ ಅಲ್ಲಿಂದ ನಲವತ್ತೇಳರವರೆಗೂ ಹೋರಾಟ ನಡೀತದೆ ಅದಕ್ಕಿಂತ ಹಿಂದಿನೂ ಕೂಡ ನಡೀತಾ ಇತ್ತು ಸ್ವಾತಂತ್ರ್ಯ ಹೋರಾಟ ಆದರೆ ಮಹಾತ್ಮ ಗಾಂಧೀಜಿಯವರು ನೇತೃತ್ವ ವಹಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತು ದಕ್ಷಿಣ ಆಫ್ರಿಕಾದಿಂದ ನಮ್ಮ ದೇಶಕ್ಕೆ ಬಂದದ್ದು ಸಾವಿರದ ಒಂಬೈನೂರ ಹದಿನೈದು ಅವರು ಬಂದ ಮೇಲೆ ದೇಶದಲ್ಲಿ ಅವರು ಬಂದೂಕಿಡ್ಕಂಡು ಲಾಠಿ ಹಿಡ್ಕೊಂಡು ಸಂಘರ್ಷ ಮಾಡಿ ರಕ್ತಪಾತ ಮಾಡಿ ಸ್ವಾತಂತ್ರ್ಯವನ್ನು ಹೊಸ ಶಾಂತಿಯಿಂದ ಸತ್ಯಾಗ್ರಹದ ಮೂಲಕ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಅದು ಒಂದು ವಿಶೇಷ ಹೋರಾಟ ಅಂತಕ್ಕಂಥದನ್ನ ಇವತ್ತು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂಥ ಮಹಾತ್ಮನನ್ನು ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮ ಅಂತೂ ಕರಿತೀವಿ ರಾಷ್ಟ್ರಪಿತ ಅಂತೂ ಕರಿತೀವಿ ಸೊ ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಇವತ್ತು ನಾವೆಲ್ಲರೂ ಕೂಡ ಆಚರಣೆ ಮಾಡಿ ಮಹಾತ್ಮ ಗಾಂಧೀಜಿಯವರಿಗೆ ನಮನವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮಾಡ್ತಾ ಇದ್ದೇವೆ ಹಾಗೆಯೇ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಈ ದೇಶದ ಮಂತ್ರಿಯಾಗಿದ್ದವರು ಸ್ವಾತಂತ್ರ್ಯ ಹೋರಾಟಗಾರರು ಅವರ ಜನ್ಮದಿನವೂ ಕೂಡ ಇವತ್ತೇ ಬಂದಿದೆ ಅವರಿಗೂ ಕೂಡ ನಮನವನ್ನು ಮಾಡಿ ಅವರಿಂದ ಮಹಾತ್ಮ ಗಾಂಧೀಜಿಯವರಿಂದ ಅವರ ತತ್ವ ಆದರ್ಶಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳತಕ್ಕಂಥ ರೀ ಪ್ರಯತ್ನವನ್ನು ಮಾಡೋದ್ರ ಮೂಲಕ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಧ್ಯೇಯಗಳನ್ನು ಅಳವಡಿಸ್ಕೊಳ್ಳೋದ್ರ ಮೂಲಕ ಅವರಿಬ್ಬ ಇಬ್ಬರು ಮಹಾನ್ ನಾಯಕರಿಗೆ ನಮನಗಳನ್ನು ಸಲ್ಲಿಸಿ ಅವರನ್ನು ಸ್ಪರ್ಶ್ಕೊಂಡು ಅವರ ಆದರ್ಶಗಳು ನಮಗೆ ಪ್ರೇರಣೆಯನ್ನು ಕೊಡಲಿ ಅಂತೇಳಿ ಆಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि YouTube चैनल सब्सक्राइब माडी बेल आइकॉन क्लिक माडी